ಈಗಾಗಲೇ ಮುಂಜಾನೆ ಶಾಲಾ ಮಕ್ಕಳಿಂದ ತಮ್ಮ ತಂದೆ ತಾಯಿಗಳಿಗೆ ಪಾದಪೂಜೆ ಸುಸಂಪನ್ನಗೊಂಡಿದೆ. ಅದರಂತೆ ಇಂದು ಲಂಕೇಶ್ ಪತ್ರಿಕೆಯ ಖ್ಯಾತ ಬರಹಗಾರರು, ಬಯಲುಸೀಮೆ ಕಟ್ಟೆಪುರಾಣ ಖ್ಯಾತಿಯ ಶ್ರೀಯುತ ಚಂದ್ರೇಗೌಡರವರು ಒಂದು ಕಾರ್ಯಕ್ರಮದ ಸಾರಥ್ಯ.
ತ್ರೇತಾಯುಗ ಆಗಿರ್ಬೋದು, ದ್ವಾಪರ ಯುಗ ಆಗಿರ್ಬೋದು, ಕಲಿಯುಗ ಆಗಿರ್ಬೋದು, ಅಂತರ್ಯುಗ ಆಗಿರ್ಬೋದು, ತಾಯಿಗೆ ಸ್ಥಾನ ಮಾನ ಗೌರವ ಇರುವುದಾಗಿ ಮನಸ್ಸಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಈ ನನ್ನ ಗರ್ಭ, ಈ ನಮ್ಮ ತಾಯಿ ಗರ್ಭದಲ್ಲಿ ಜನಿಸುವಂತಹ ನಮಗೆ ಸಕಲ ಸೌಭಾಗ್ಯವು ಲಭಿಸಲಿ, ನನ್ನ ಎಲ್ಲಾ ತರಹದ ಅಭಿಷ್ಟ ಕಾರ್ಯಗಳು ಸಿದ್ಧಿಯಾಗಲಿ ಅಂತ ಪ್ರಾರ್ಥನೆ. ಅಂದ್ರೆ ಆ ಮಾಲೆಯನ್ನ ಹಾಕಿ. ಶ್ರೀ ಮಾತೃದೇವೋ ಭವ. ಮತ್ತೆ ಇನ್ನೊಂದು ಹಾರವನ್ನು ಎತ್ಕೊಳ್ಳಿ. ಭವ ಇತಿ ಮಂತ್ರೇಣ. ನೋಡಿ, ತಾಯಿಯು ಮೊದಲು ಹೇಳಿದ ಹಾಗೆ ಒಂಬತ್ತು ಒಂಬತ್ತು ಗರ್ಭ ಅಂದ್ರೆ ತಿಂಗಳ ಕಾಲ ನಮ್ಮನ್ನು ಹೆತ್ತಿ ಒತ್ತಿ ಸಾಕಿ ಬೆಳೆಸಿದರು ಮಾಡಬೇಕು ಮತ್ತು ಅವರು ಹೀಗೆ ಬದುಕಬೇಕು ಎಂದು ಆಸೆ ಕಟ್ಟಿಕೊಳ್ಳುವಂತವರು ತಂದೆ ಆಗಿದ್ದರೆ, ಅದರ ರೂಪದಲ್ಲಿ ಮಕ್ಕಳನ್ನು ಕಾಣುವಂತವರು ಕೂಡ ಅವರೇ ಆಗಿದ್ದಾರೆ. ಮನಸ್ಸಲ್ಲಿ ಸ್ಮರಣೆ ಮಾಡ್ಕೊಳ್ಳಿ, ಇಂತಹ ತಂದೆಯಿಂದಾಗಿ ನಾನು ಜನನವನ್ನು ಪಡೆದಿದ್ದೇನೆ, ಅತಿ ಪುಣ್ಯವಾದಂತಹ ಫಲಗಳು ನನಗೆ ಲಭಿಸಿದೆ ಅಂತ ಮನಸ್ಸಲ್ಲಿ ಸ್ಮರಣೆ ಮಾಡಿಕೊಂಡು ತಾಯಿಯ ಪೂಜಾರ್ಥಂ ಪುಷ್ಪಾಣಿ ಪ್ರತಿಗೃಹ್ಯತಾಂ ಪುಷ್ಪಮಾಲಿಕಾಂ ಧಾರಯಾಮಿ. ನೋಡಿ, ಕುತ್ಕೊಳ್ಳಿ, ಕೆಳಗಡೆ ಕುತ್ಕೊಳ್ಳಿ. ಬೇರೆ ವಿದ್ಯಾರ್ಥಿಗಳು ಮಾತಾಡಬಾರದು. ನಮಃ ಸುಧಾಯೇ ನಮಃ ಸುಧಾಯೇ ನಮಃ ನಮಃ ಬುದ್ಧಯೇ ನಮಃ ಅನಗಾಯೇ ನಮಃ ಹರಿವಲ್ಲಭಾಯೇ ನಮಃ ಅಶೋಕಾಯೇ ನಮಃ ಅಮೃತಾಯೇ ನಮಃ ದೀಪ್ತಾಯೇ ನಮಃ ಲೋಕಜೋಹವಿನಾಶಿನ್ಯೇ ನಮಃ ಧರ್ಮನಿಲಯಾಯೇ ನಮಃ ಕರುಣಾಯೇ ನಮಃ ಇತಿ ಮಂತ್ರೇಣ ನಾಮಾರ್ಚನ ಪೂಜಾಂ ಸಮರ್ಪ.
ಸೋಬಾನ ಬನ್ನೀರೇ ಸೋಯನ್ನೀರೇ ಸೋಬಾನ ಬನ್ನೀರೇ, ಒನಕೆ ಗದುರಕೆ ಕಣಕಾಲ ಬಿಟ್ಟುಕೊಂಡು ಗಣಕೆಯ ಸೊಪ್ಪ ಮುಡಕೊಂಡು, ಗಣಕೆಯ ಸೊಪ್ಪ ಮುಡಕೊಂಡು ಹೆಣ್ಣೋರಕ್ಕ ಪುಳಕ ಪುಳಕಾನೆ ನೆಗೆದಾಳೋ. ಸೋಯನ್ನೀರೇ ಸೋಬಾನ ಬನ್ನೀರೇ, ಸೋಯನ್ನೀರೇ ಸೋಬಾನ ಬನ್ನೀರೇ, ಕಕ್ಕೆ ಮರದಂಡಲಿ ಕುಕ್ಕೆ ಯಾನೆಯೋನ್ಯಾರ, ಕಕ್ಕಾರು ಮೀಸೆ ಕೊಲು ಮೀಸೆ, ಕಕ್ಕ ಮೀಸೆ ಕೊಲು ಮೀಸೆ, ಗಂಡು ಹರ ಹರ ಇಲ್ಲಿಗೆ ಶಿವ ಶಿವ ಇಲ್ಲಿಗೆ ಸೋಬಾನೆ ಪದ ಮುಗಿದೋ ಮಾನ್ಯರೇ, ಶರಣೆಂದು ನಿಮಗೆ ಕೈಯ ಮುಗಿದೋ, ಶರಣೆಂದು ನಿಮಗೆ ಕೈಯ ಮುಗಿದೋ. ಸೋಯನ್ನೀರೇ ಸೋಬಾನ ಬನ್ನೀರೇ, ಸೋಯನ್ನೀರೇ ಸೋಬಾನ ಬನ್ನೀರೇ, ಸೋಯನ್ನೀರೇ ಸೋಬಾನ ಬನ್ನೀರೇ, ಸೋಯನ್ನೀ.
ಕಾರ್ಯಕ್ರಮವನ್ನ ಗ್ರಾಮೀಣ ಶೈಲಿಯ.
ಅದ್ರ ಬದಲು ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ. ಈ ಹಾಡೇನ್ರಿ? ಈ ಹಾಡು ನಿಮಗೆ ಕಣ್ಣಿಗೆ ಕಾಣಿಸೋದಿಲ್ವಾ? ಅದ್ನೆಲ್ಲ ಬಿಡಿ. ನಮ್ ಶಾಲೆಯಲ್ಲಿ ಇತ್ತೀಚೆಗೆ ಕೃಷ್ಣ ಜನ್ಮಾಷ್ಟಮಿ ಅಂತ ಒಂದು ಪ್ರೋಗ್ರಾಮ್ ನಡೀತು. ಅದ್ರಲ್ಲಿ ನೀವು ಯಾವ ಹಾಡಿ ಕುಣಿದ್ರಿ ಅಂತ ಸ್ವಲ್ಪ ನೆನಪಿಸ್ಕೋತೀರಾ? ಅದ್ ಯಾವ್ದದು? ಹಾ, ಗೋ ಗೋ ಗೋವಿಂದ ಅನ್ಕೊಂಡು. ಸರ್, ಚಂದ್ರ ಸರ್, ನಮ್ ಶಾಲೆಯಲ್ಲಿ ಇತ್ತೀಚೆಗೆ ಕೃಷ್ಣ ಜನ್ಮಾಷ್ಟಮಿ ಅಂತ ಒಂದು ಪ್ರೋಗ್ರಾಮ್ ನಡೀತು. ಅದ್ರಲ್ಲಿ ಇವ್ರು ಗೋವಿಂದ ಅನ್ಕೊಂಡು ಕುಣಿದ್ರು. ಅದ್ರಲ್ಲಿ ಹುಚ್ಚು ಬಂದಾಗ ಮುಂದೆ ನಿಂತ್ಕೊಂಡೆ ಕುಣಿದ್ರು. ಈಗ ಸಿನಿಮಾದಲ್ಲಿರೋ ಹಾಡುಗಳು ಆ ತರ ಇರುತ್ತೆ, ಈ ತರ ಹಾಡಿರುತ್ತೆ ಅಂತಿರಲ್ಲ, ನಿಮ್ಗೆ ಸರಿ ಅನ್ನಿಸ್ತಾ ಇದ್ಯಾ? ನಿಮ್ಗೆ ಸರಿ ಅನ್ನಿಸ್ತಾ ಇದ್ಯಾ? ಇಲ್ಲ. ಏನೋ ವಿರುದ್ಧವಾಗಿ ಸಿನಿಮಾದ ವಿರುದ್ಧವಾಗಿ ಕೂತಿದೀವಿ, ಸಿನಿಮಾದ ವಿರೋಧಕ್ಕೆ ಮಾತಾಡ್ಬಿಟ್ಟು ಹೋಗೋಣ ಅನ್ಕೊಂಡ್ ಏನೇನೋ ಮಾತಾಡ್ಬಿಡಿ. ತಲೆ ಸ್ವಲ್ಪ ಜ್ಞಾನ ಇಟ್ಕೊಂಡು ಮಾತಾಡಿ. ಸಿನಿಮಾದಲ್ಲಿ ಬರೀ ಅಷ್ಟೆಲ್ಲ ಹಾಡುಗಳಿರೋದು, ಬೇರೆ ಹಾಡುಗಳೇ ಇಲ್ವಾ? ಕನ್ನಡ ನಾಡಿನ ರನ್ನ ತರತು ನಾ ಕೇಳೋ ಕತೆಯನ್ನ, ನಾ ಹೇಳೋ ಕತೆಯನ್ನ, ಹೆಮ್ಮೆಯ ಪಡೆದ ಹೊಯ್ಸಳ ವಂಶ ಹುಟ್ಟಿದ ಕತೆಯನ್ನ, ನಾಡನ್ನು ಕಟ್ಟಿದ ಕತೆಯನ್ನ. ನೋಡಿ, ಈ ಹಾಡಲ್ಲಿ ನಮ್ಮ ಭಾರತದ ಹೆಮ್ಮೆ ಮನೆತನ ಹೊಯ್ಸಳ ಮನೆತನ ಹೇಗುಟ್ಟು, ಹೇಗೆಲ್ಲ ನಮ್ಮ ನಾಡನ್ನ ಆಳ್ವಿಕೆ ಮಾಡ್ತು ಅಂತ ತೋರಿಸ್ಕೊಡ್ತು. ಅದಾದ್ಮೇಲೆ ಯಾವ್ದೋ ಒಂದು ಶ್ಲೋಕ ಹೇಳ್ಬಿಟ್ಟು ಇದು ರಾಜರು ಬರ್ದಿರೋದ್ ಮಾತ್ರ ಸಿಗೋದು, ಪಂಡಿತರು ಬರ್ದಿರೋದ್ ಮಾತ್ರ ಸಿಗೋದು ಅಂದ್ರಲ್ಲ. ಸುಧಾ ಸಮುದ್ರ ಅಂತ ಹೃದಯನ್ಮಣಿ ದ್ವೀಪ ಸಂರೂಢ ಬಿಲ್ವಾಟವಿ ಮಧ್ಯ ಕಲ್ಪದ್ರುಮ ಕಲ್ಪ ಕಾದಂಬ ಕಾಂತಾರ ವಾಸಪ್ರಿಯೇ ಕೃತ್ತಿ ವಾಸಪ್ರಿಯೇ ಸರ್ವಲೋಕಪ್ರಿಯೇ ಪಲ್ಲಕಿ ವಾದನ ಪ್ರಕ್ರಿಯಾಲೋಲ ಧಾನಿ ದಲಾಬದ್ಧ ತಾಟಂಕ ಭೂಷಾ ವಿಶೇಷಾನ್ವಿತೆ. ಈ ಹಾಡು ಯಾವ್ದ್ರಿಂದ ಬಂದಿದ್ದು? ಇದು ಸಿನಿಮಾದಿಂದನೇ ತಾನೇ ಬಂದಿದ್ದು. ಇದು ಏನೋ ಒಂದ್ ಎರಡ್ ಮೂರ್ ವಿರುದ್ಧವಾಗಿ ಸಿಕ್ಬಿಟ್ರು ಅಂತ ಏನೇನೋ ಮಾತಾಡ್ತವ್ರೆ. ಅದ್ರಲ್ಲಿ ಪಾಸಿಟಿವ್ ಇದ್ರು ನೀವು ನೆಗೆಟಿವ್ನೇ ಹುಡ್ಕೊಂಡು ಹೋಗ್ತಾ ಇದ್ದೀರಾ. ಇದ್ರಲ್ಲಿ ನಮಗೆ ಗೊತ್ತಾಗಲ್ವಾ ಇವ್ರು ಪಾಸಿಟಿವ್ ಇದ್ರು ಎಷ್ಟೇ ನೆಗೆಟಿವ್ ಹುಡ್ಕೊಂಡು ಹೋಗ್ತಾ ಇದಾರೆ ಅಂತ? ನಮ್ ಸಿನಿಮಾ ಏನ್ ಕೊಡುತ್ತೆ ಅಂತ ಕೇಳ್ತಿರಲ್ಲ. ಮಂಡ್ಯದ ಗಂಡು ಮುತ್ತಿನ ಚೆಂಡು ಯಾರನ್ನ ಕೇಳಿದ್ರೆ ನಿಮ್ಗೆಲ್ಲ ಯಾರ್ ನೆನ್ಪಾಗ್ತಾರೆ? ಅಂಬರೀಶ್. ನೋಡಿ, ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಶ್ ಅವರು. ಇವರು ರಾಜಕೀಯ ಕ್ಷೇತ್ರದಲ್ಲಿ ತುಂಬಾ ಹೆಸರು ಮಾಡಿ ತುಂಬಾ ಜನಕ್ಕೆ ಸಹಾಯ ಮಾಡಿರೋದು ಇದೆ. ಈಗ ಇದೇ ಕೆಲಸನ ಇವ್ರು ಹೆಂಡತಿಯಾಗಿರೋ ಸುಮಲತಾ ಅವರು ಮುಂದುವರಿಸ್ತಾ ಇದ್ದಾರೆ. ಇಷ್ಟೇ ಅಲ್ಲದೆ ಸುಮಲತಾ ಅವರು ಮಂಡ್ಯದಲ್ಲಿ ಎಂಟು ತಾಲೂಕುಗಳಿಗೆ ಸಂಸದೆಯಾಗಿ ಮೆರಿತಾರ ಇದು ಇದೆ. ಸುಮಲತಾ ಅವರು.
ಹಾಗೆ ಶಶಿಕಲಾ, ನಿಶಿತಾ, ಲಕ್ಷ್ಮೀಶ್ರೀ, ಅಂಕಿತಾ, ರಿಷಿ, ಸಿಂಚನಾ, ಅಂಶಿತಾ, ಸರಸ್ವತಿ, ಕಿಶಾನ್ ಮತ್ತೆ ಮನೋಜ್. ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟಂತ ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೆ ಹಾಗೂ ವಿಚಾರವನ್ನ ಮಂಡನೆ ಮಾಡಿದಂತ ಎಸ್ ವಿದ್ಯಾರ್ಥಿಗಳಿಗೆ ಹಾಗೂ ಬಿ ಜಿ ಎಸ್ ಪಬ್ಲಿಕ್ ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ, ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಸೋಪಾನೆ ಪದ ಮಾಡಿದಂತ ಇಬ್ರು ಮಕ್ಕಳು ವೇದಿಕೆ ಮೇಲೆ ಬರಬೇಕು. ಎಲ್ಲ ಮಕ್ಕಳು ಗಣ್ಯರೊಂದಿಗೆ. ಹಾಗೆ ಶ್ರೀಯುತ ಶ್ರೀನಿವಾಸ್ ಅವರು, ಆ, ಪತ್ರಕರ್ತರು, ಅವರಿಗೂ ಸಹ ಸ್ವಾಗತದ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನ ಈ ಒಂದು ಕಾರ್ಯಕ್ರಮವಾಗಿ ನಾನು ಸಲ್ಲಿಸ್ತಾ ಇದ್ದೇನೆ. ಹಾಗೆ.